Hi, welcome back to Anuloki YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತೇನಪ್ಪ ಅಂದರೆ ನಮ್ಮ ಮನೆ ಹತ್ರ Exhibition ಹಾಕಿದ್ರು, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾನು, ಲೋಕಿ, ವಿದ್ಯಾ, ಜಶು ಹೊರಟ್ವಿ. ಈ Exhibition ಇನ್ನೂ ನಿನ್ನೆ ಓಪನ್ ಆಗಿರೋದು. ಈ ಎಕ್ಸಿಬಿಷನ್ನ ಜುಲೈ 14ಕ್ಕೋ 15ಕ್ಕೋ ಓಪನ್ ಮಾಡಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಓಪನ್ ಆಗಿರಲಿಲ್ಲ. ಏನೋ ಇಶ್ಯೂಯಿಂದ ಅಲ್ಲೇ ಕ್ಲೋಸ್ ಮಾಡಿದರು. ಸರಿ ಹೋಗಿ ಬರೋಣ ಅಂತೇಳ್ಬಿಟ್ಟು ನಾವು ಟಿಕೆಟ್ ಎಂಟ್ರಿ ಫೀಸ್ ಇತ್ತು, 30 ರುಪೀಸ್ ಏನೋ ಪರ್ ಪರ್ಸನ್ ಇತ್ತು. ತೊಗೊಂಬಿಟ್ಟು ನಾನು, ಅಪ್ಪು, ವಿದ್ಯಾ, ಜಶು ಹೊರಟ್ವಿ ಒಳಗಡೆ. ಒಳಗಡೆ ಹೋಗ್ತಿದ್ದಂಗೆ ಹಾಡು ಹಾಕಿದ್ರು. ಮತ್ತು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ವಾಯ್ಸ್ ಓವರೇ ಕೊಟ್ಬಿಡೋಣ ಎಲ್ಲದಕ್ಕೂ ಅಂತ ಹೇಳ್ಬಿಟ್ಟು ನಾನು ಯಾವುದಕ್ಕೂ ವಾಯ್ಸ್ ಕೊಡಲಿಲ್ಲ ಅಲ್ಲಿ, ಹಂಗೇ ವೀಡಿಯೋ ಮಾಡ್ಕೊಂಡು ಬಂದೆ. ಅಪ್ಪು ಜಶುನ ನಿಲ್ಲಿಸ್ಬಿಟ್ಟು ಫೋಟೋ ತೆಗಿಯೋಕ್ಕೆ ಟ್ರೈ ಮಾಡ್ತಾಯಿದ್ರು. ಅವನಿಗೆ ಹೊಸ್ದಾಗಲ್ವ ಇದನ್ನೆಲ್ಲ ನೋಡ್ತಾ ಇರೋದು, ಫಸ್ಟ್ ಟೈಮ್ ಅಲ್ವಾ, ಒಂಥರ ಏನೋ ಎಕ್ಸೈಟ್ಮೆಂಟು, ಅದು ಇದು ತೋರಿಸಿ ಎಲ್ಲ ಹೇಳ್ತಾ ಇದ್ದ. ಕೊನೆಗೂ ಅವನು ಒಂದು ಫೋಟೋನೂ ತೆಗೆಸ್ಕೊಳ್ಳಿಲ್ಲ. ಅದಕ್ಕೆ ಅಪ್ಪು ನನ್ನ ಫೋಟೋನೇ ತೆಗೆದ್ರು. ನನ್ನ ಫೋಟೋನ ತೆಗೆಸ್ಕೊಂಡು ಹೊರಟ್ವಿ. ಹೋಗ್ತಾ ಮುಂದೆ ಚಿಂಪಾಂಜಿ ಇತ್ತು. ನಾನು ಅಪ್ಪುಗೆ ಹೇಳ್ತಾ ಇದ್ದೆ, ನೋಡು ಇದು ನೀನೇ ಅಂತ ಹೇಳ್ಬಿಟ್ಟು. ನಾವು ಜಸ್ಟ್ ನೋಡ್ಕೊಂಬರೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದು. ಆಟ ನೆಕ್ಸ್ಟ್ ದಿನ ಬಂದು ಆಡೋಣ ಅಂತ ಹೇಳ್ಬಿಟ್ಟು ಈಗ ಸುಮ್ಮನೆ ಹೋಗಿ ನೋಡ್ಕೊಂಬರೋಣ ಅಂತ ಹೊರಟಿರೋದು. ಫಸ್ಟು ಆಟ ಸಾಮಾನದೆಲ್ಲ ಅಂಗಡಿ ಸಿಕ್ತು, ನೋಡಿದ್ವಿ. ಇನ್ನೂ ಕೆಲವೊಂದು ಅಂಗಡಿಗಳು ಓಪನ್ ಮಾಡೋವು ಇದ್ದಾವೆ ಅನಿಸುತ್ತೆ, ಎಲ್ಲ ಖಾಲಿ ಖಾಲಿ ಇದ್ವು. ಇನ್ನೊಂದು ಕಡೆ ಗ್ಲಾಸ್ ಇತ್ತು, ಅಂದರೆ ಗಾಜಿನ ಲೋಟ ಪಿಂಗಾಣಿದು ಆ ಥರದ್ದೆಲ್ಲ. ನಾನು ನೋಡೋಕೆ ಹೋದೆ, ಅಪ್ಪು ಬಿಡು ಬರ್ಬೇಕಾದ್ರೆ ನೋಡಿವಂತೆ ಅಂತ ಅಂದರು.
ಬಾ ಲಾಸ್ಟ್ ನೋಡೋಣ.
ನಾವು ಫೋಟೋ ತಕ್ಕೊಂಡು ಬರೋ ಅಷ್ಟೊತ್ತಿಗೆ ವಿದ್ಯಾರ್ ಮತ್ತು ಜಶು ಮುಂದೆ ಹೋಗ್ತಾಯಿದ್ರು. ನಾನು ಅಲ್ಲಿ ನೋಡಿಕೊಂಡು ಮುಂದಕ್ಕೆ ಬಂದೆ. ಆಮೇಲೆ ಇಲ್ಲಿ ಜುಮ್ಕಿ ಅಂಗಡಿ ಹತ್ರ ವಿದ್ಯೆ ಇದ್ಲು. ಮತ್ತೆ ನಾನು ಮುಂದೆ ಬರೋ ಅಷ್ಟೊತ್ತಿಗೆ ಆಲೇ ಮುಂದೆ ಪಾಸಾಗಿದ್ದರು. ಮತ್ತು ಅವ್ರನ್ನ ಹುಡ್ಕಿದ್ವಿ, ಈ ಕಡೆ ರಾಟೆ ಹತ್ರ ಇದ್ದರು. ನಾನು ರಾಟೆನ ಫಸ್ಟ್ ಆಡಿದ್ದು ಉರ್ಸಲ್ಲಿ, ಅದೇ ಫಸ್ಟ್ ಆಡಿದ್ದು. ಮತ್ತು ಈ ಸರಿ ಟ್ರೈ ಮಾಡಬೇಕು ಅಂತ ಹೇಳಿ ಬಂದಿದ್ದೆ, ಬಟ್ ಇನ್ನೂ ಆ ರಾಟೆ ಸ್ಟಾರ್ಟ್ ಆಗಿರಲಿಲ್ಲ. ಅದಕ್ಕೆ ಬೇರೆ ಗೇಮೇ ನೋಡೋಣ ಅಂತೇಳ್ಬಿಟ್ಟು ಜಶುನ ವಿದ್ಯುನ ಕರ್ಕೊಂಬರೋಣ ಅಂತ ನಾನು ಹೊರಟೆ.
ವಿದ್ಯಾ ಅಲ್ಲೇ ರಾಟೆದು ಸ್ನ್ಯಾಪ್ ಹಾಕೋಕ್ಕೆ ಹೋಗ್ಬಿಟ್ಟಿದ್ಲು. ಅವ್ರನ್ನ ಕರ್ಕೊಂಡು ಮತ್ತೆ ರಿಟರ್ನ್ ಮ್ಯೂಸಿಕ್ ಚೇರ್ ಆಡೋಣ ಅಂತ ಹೇಳ್ಬಿಟ್ಟು, ಅದೇನೋ ಮ್ಯೂಸಿಕ್ದೇನೋ ಇರುತ್ತೆ ತಿರುಗಿಸೋದು, ಅದನ್ನ ಆಡಬೇಕು ಅಂತ ಇತ್ತು ನನಗೆ. ಅದನ್ನ ಆಡೋಣ ಅಂತ ಬಂದ್ವಿ. ಅಲ್ಲಿ ಇದು ಜ್ಯೂಸಿಗೆ ರಿಂಗ್ ಹಾಕೋದು ಗೇಮ್ ಇತ್ತು. ಫಸ್ಟ್ ಇದನ್ನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅಪ್ಪುಗೆ ಕರೆದೆ ನಾನು, ಬಾ ಹಾಕು ಅಂತೆ, ಟ್ರೈ ಮಾಡು ಅಂತ ಹೇಳಿ. ಅಪ್ಪು ಸರಿ ಅಂತೇಳಿ 5 ರಿಂಗ್ ತೊಗೊಂಡ್ರು. ನಾನು ಅಪ್ಪು ಒಂದಕ್ಕಾದರೂ ಹಾಕ್ತಾರೆ, 5 ರಿಂಗಲ್ಲಿ ಒಂದಾದರೂ ಹಾಕ್ತಾರೆ ಅಂತ ನಾನು ಅಂದ್ಕೊಂಡೆ. ಅದರಲ್ಲೂ ತುಂಬ ರೂಲ್ಸ್ ಇದೆ. ಅದು ಆ ರಿಂಗು ಕಲ್ಲು ಸುತ್ತ ಕಲ್ಲಿಟ್ಬಿಟ್ಟು ಆಮೇಲೆ ಆ ಜ್ಯೂಸಿಂದ ಇಟ್ಟಿರ್ತಾರೆ. ಅದನ್ನು ಆ ಜ್ಯೂಸ್ ಒಳಗಡೆ ಅಂದರೆ ಮೇಲೆ ಬಿದ್ರೂ ದುಡ್ಡು ಏನು ಜ್ಯೂಸ್ ಕೊಡಲ್ಲ. ಆ ಕಲ್ಲು ಮೇಲೆ ಒಂಚೂರು ಬಿದ್ದಿದ್ರೂ ಸಮೇತ ಆ ಜ್ಯೂಸ್ ಬಾಟ್ಲನ್ನ ಎತ್ಕೊಡಲ್ಲ. ತುಂಬಾ ರೂಲ್ಸ್ ಇತ್ತು. ಆದ್ರೂ ಒಂದು ಸರಿ ಟ್ರೈ ಮಾಡೋಣ, ಚೆನ್ನಾಗಿರುತ್ತಲ್ವ, ಎಂದೂ ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ ಅಂತೇಳ್ಬಿಟ್ಟು ನಾವು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ. ಅವು 5 ರಿಂಗು ಹಾಕೋಕ್ಕಾಗಲಿಲ್ಲ ಅಂತೇಳಿ ಮತ್ತೆ ಅಪ್ಪು 5 ರಿಂಗ್ ತೊಗೊಂಡ್ರು. ನಾನಂದೆ ಅಪ್ಪುಗೆ, ಅಪ್ಪು ಈ ಸರಿ ನಾನು ಹಾಕ್ತೀನಿ ಕೊಡು ಅಂತ ಹೇಳಿ. ನಾನೊಂದು 3 ರಿಂಗ್ ಹಾಕಿದೆ, ಒಂದೂ ಆ ರಿಂಗು ಆ ಜ್ಯೂಸ್ ಒಳಗಡೆ ಎಲ್ಲ ಇದ್ರ ಮೇಲೇ ಬೀಳಲಿಲ್ಲ, ಎಲ್ಲ ಆಚೆನೇ ಹೋಯಿತು. ಅದಕ್ಕೆ ವಿದ್ಯಂಗೆ ನೀನು ಟ್ರೈ ಮಾಡು ಅಂತ ಹೇಳಿ ನಾನು ಹೇಳ್ತಿದ್ದೆ. ನೆಕ್ಸ್ಟ್ ವಿದ್ಯನೂ ಟ್ರೈ ಮಾಡಿದ್ಲು, ವಿದ್ಯಂಗೂ ಹಾಕೋಕ್ಕಾಗಲಿಲ್ಲ. ಇನ್ನೇನು ಮಾಡೋದು ಅಂತೇಳಿ ರಿಟರ್ನ್ ಬಂದ್ವಿ. ಜಶುನ ಕೆಳಗಡೆ ಬಿಟ್ಬಿಟ್ಟು ನಮ್ಮ ಪಾಡಿಗೆ ನಾವು ನಿಂತಿದ್ವಿ. ಜಶು ಅವನ ಪಾಡಿಗೆ ಅವನು ಆಟ ಆಡ್ಕೊತಿದ್ದ, ಓಡಾಡಿಕೊಂಡು. ಮ್ಯೂಸಿಕಲ್ ಚೇರು ಇವತ್ತು ಬೇಡ, ಊಟ ಮಾಡ್ಕೊಂಬಂದಿದ್ದೀವಿ, ಹೊಟ್ಟೆ ಎಲ್ಲ ತೊಳಸುತ್ತೆ ಅದನ್ನು ಆಡಿದ್ರೆ ಅಂತೇಳ್ಬಿಟ್ಟು ನಾವು ಬಂದ್ವಿ. ಬರ್ತಾಯಿದ್ವಿ. ಆ ಕಡೆ ಚಾಟ್ಸ್ದು ಹಾಕಿದ್ರು. ನಾವೆಂದೂ ಪಾವ್ ಬಜ್ಜಿ ಟ್ರೈ ಮಾಡಿರಲಿಲ್ಲ, ಅದಕ್ಕೆ ಟ್ರೈ ಮಾಡೋಣ ಅಂತೇಳಿ ಪಾವ್ ಬಜ್ಜಿ ತೊಗೊಂಡ್ವಿ. ನನಗೆ ಪಾವ್ ಬಜ್ಜಿ ಏನು ಅಷ್ಟಿಷ್ಟ ಆಗಲಿಲ್ಲ, ಆದರೂ ತೊಗೊಂಡಿದ್ದೀವಲ್ಲ ಅಂತೇಳ್ಬಿಟ್ಟು ತಿಂದು ಬಂದ್ವಿ. ನಾವು ತಿನ್ನಬೇಕಾದ್ರೆ ಮಳೆ ಸ್ಟಾರ್ಟ್ ಆಯಿತು. ಅಂದರೆ ಏನು ಜೋರಾಗೇನು ಸ್ಟಾರ್ಟ್ ಆಗಲಿಲ್ಲ, ಸ್ವಲ್ಪ ಸಣ್ಣ ಸಣ್ಣ ಹನಿ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ನಾವು ಎಲ್ಲಿ ಜೋರಾಗುತ್ತೋ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಛತ್ರಿ ಬೇರೆ ತಂದಿರಲಿಲ್ವಲ್ಲ, ಅದಕ್ಕೆ ಜಶುಗೂ ತಿನ್ನಿಸಿದ್ವಿ ಪಾವ್ ಬಜ್ಜಿನ. ಅವನೊಂದು 2 ಸರಿ ತಿಂದ್ಬಿಟ್ಟು ಖಾರ ಖಾರ ಅಂತಿದ್ದ. ಅದಕ್ಕೆ ನಿಂಬೆಹಣ್ಣ ಹಿಂಡ್ದೆ. ಅವ್ನು ನಿಂಬೆಹಣ್ಣು ತಿಂತಾಯಿದ್ರು ಸಮೇತ ಅವನ ಮುಖದಲ್ಲಿ ಎಕ್ಸ್ಪ್ರೆಷನ್ನೇ ಇಲ್ಲ ನಿಂಬೆಹಣ್ಣು ತಿಂತಾಯಿದ್ದೀನಿ ಅಂತ. ಒಂದು 2-3 ಸರಿ ಹಿಂಡ್ದೆ, ಆವಾಗ ಸುಮ್ಮನೆ ಆದ. ಖಾರ ಏನು ಕಮ್ಮಿ ಆಯಿತು ಅನಿಸುತ್ತೆ ಹುಳಿ ತಿಂದಮೇಲೆ. ಅದಕ್ಕೆ ಅಲ್ಲಿಂದ ಒಂದು ವೀಡಿಯೋ ಮಾಡ್ಸೋಣ ಅಂತೇಳ್ಬಿಟ್ಟು ನಂದು ಅಪ್ಪುದು ಜಶುದು ಒಂದು ವೀಡಿಯೋ ಮಾಡಿಸ್ಕೊಂಡೆ.
ವೀಡಿಯೋ ಮಾಡಿಸ್ಕೊಂಡು ನೆಕ್ಸ್ಟು ಅಲ್ಲಿ ವಾಪಸ್ ಬರೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಜಸ್ಟು ನಾನು ಬೂವದ ಕೂಚಂತೀನಿ ಅಂತ. ಸರಿ, ಅವನು ಕೇಳ್ತಿದ್ದಾನಲ್ವಾ ಅಂತೇಳ್ಬಿಟ್ಟು ಅವನ್ನ ಗಾಡೀಲಿ ಕೂರಿಸಿದ್ವಿ. ನಾನು ಅಂದ್ಕೊಂಡೆ ಅವನು ಕೂರಲ್ಲ ಜಾಸ್ತಿ ಹೊತ್ತು, ಅಳ್ತಾನೇನೋ, ಒಬ್ಬನೇ ಎಲ್ಲಿ ಕೂರ್ತಾನೆ, ಹೆದ್ರುಕೊಂತಾನೆ ಅನಿಸುತ್ತೆ ಅಂತನ. ಅವ್ನು ಸಖತ್ ಎಂಜಾಯ್ ಮಾಡ್ತಿದ್ದ ಅನಿಸುತ್ತೆ ಅದನ್ನೆಲ್ಲ. ಅವನು ನಮ್ಮನ್ನು ನೋಡು ಅಂತ, ಅಂದರೆ ನಾವು ಕೂಗಿದ ತಕ್ಷಣ ಮುಂದೆ ಪಾಸಾಗಿಬಿಡೋನು, ನಮ್ಮನ್ನು ನೋಡ್ತಾನೆ ಇರಲಿಲ್ಲ, ಮುಂದೆ ಹೋಗ್ಬಿಟ್ಟು ತಿರ್ಗೋನು. ಮತ್ತು ಸ್ಟೇರಿಂಗ್ ತಿರುಗಿಸೋದು, ಕಾರ್ನ ಅಲ್ಲಿ ಆಂಜನೇಯನ ನೋಡೋದು, ಇದೇ ಥರ ಮಾಡ್ತಾಯಿದ್ದ. ನಾವು ಮೂವರು ಒಂದೊಂದು ಮೂಲೇಲಿ ನಿಂತ್ಕೊಂಡ್ಬಿಟ್ಟು ಅವನಿಗೆ ನಾನು ಕೂಗೋದು, ನಾನು ಕೂಗಾದ್ಮೇಲೆ, ಅಂದರೆ ನಾನು ಫಸ್ಟ್ ನಿಂತಿದ್ದೆ, ನಾನು ಕೂಗಿದ್ರೆ ವಿದ್ಯನ ಕಡೆ ತಿರ್ಗೋನು, ಅಂದರೆ ನೆಕ್ಸ್ಟ್ ವಿದ್ಯಾನೇ ಸಿಗ್ತಾಯಿದ್ದಿದ್ದು. ಆಮೇಲೆ ಅಪ್ಪು ಒಂದು ಕಡೆ ನಿಂತಿದ್ದರು. ಮೂವರೂ ನಿಂತ್ಕೊಂಡು ಹಂಗೆ ಆಟ ಆಡಿಸ್ತಾ ಇದ್ವಿ. ಅಷ್ಟೊತ್ತಿಗೆ ಅಪ್ಪುಗೆ ಯಾರೋ ಫೋನ್ ಮಾಡಿದ್ರು ಅಂತ ಹೇಳ್ಬಿಟ್ಟು ನಾನು ಹೋಗ್ತೀನಿ ಅಂದರು. ನಾನು ವಿದ್ಯಾನೇ ಆಟ ಆಡಿಸ್ಕೊಂಬರ್ತೀವಿ, ಸರಿ ಹೋಗು ಅಂತ ಹೇಳಿ ಕಳಿಸಿದ್ವಿ ಅಪ್ಪುನ. ಆಮೇಲೆ ನಾನು ವಿದ್ಯಾ ಮಾತ್ರ ಇದ್ವಿ. ಜಶುನ ಅವನು ಆಟ ಆಡಿಸ್ತಾ ಆಟ ಆಡಿಸ್ತಾ ತಿರುಗಿಸ್ತಾ ಇದ್ರಲ್ವ, ಅವನಿಗೆ ನಿದ್ದೆ ಬಂದಂಗಾಯಿತು ಅನಿಸುತ್ತೆ. ನಾನು ಸರಿ ಸ್ಟಾಪ್ ಮಾಡಿ ನಾನು ಅವ್ರನ್ನ ಕರ್ಕೊತೀನಿ ಅಂತ ಅಂದರೆ, ಇಲ್ಲ ನಾನು ಇನ್ನೂ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತ ಅಂದ. ಬೇಡ ಬಿಡು, ನಿಂಗೆ ನಿದ್ದೆ ಬಂದಂಗೆ ಆಗ್ತೈತೆ, ಮಲಗಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಅವನ್ನ ಎತ್ಕೊಂಡೆ, ನಿಲ್ಲಿಸ್ಬಿಟ್ಟು. ಅವರು ಇನ್ನೂ ನೆಕ್ಸ್ಟು ತಿರುಗಿಸ್ತಾನೇ ಇದ್ದರು. ಬರ್ತಾನೆ ಒಂದೆರಡು ಗ್ಲಾಸ್ ತೊಗೊಂಡು ಆಮೇಲೆ ಹಂಗೆ ಮುಂದೆ ಒಂದು ಆಟ ಆಡೋದಿತ್ತಲ್ಲ, ಅಲ್ಲಿ ಏನೇನಿದ್ದಾವೆ ಅಂತೇಳ್ಬಿಟ್ಟು ನೋಡೋಣ ಅಂತ ನಾನು ವಿದ್ಯಾ ನೋಡ್ತಾ ನಿಂತಿದ್ವಿ. ಕೆಲವೊಂದು ನಮಗೆ ಗೊತ್ತಿರೋ ವಸ್ತುಗಳಿದ್ವು, ಕೆಲವೊಂದು ನಮಗೆ ಗೊತ್ತಿಲ್ಲದೆ ಇರೋ ವಸ್ತುಗಳಿದ್ವು. ನಾವು ಗೊತ್ತಿಲ್ಲದಿರೋ ವಸ್ತುಗಳನ್ನೆಲ್ಲ ಏನಿರ್ಬೋದು ಏನಿರ್ಬೋದು ಅಂತೇಳಿ ಟ್ರೈ ಮಾಡ್ತಾಯಿದ್ವಿ. ನಡ್ಕೊಂಬರ್ತಾಯಿದ್ವಿ. ಜಶು ಜ್ಯೂಸ್ ಅಂಗಡಿ ನೋಡಿಬಿಟ್ಟು ಸುಮ್ಮನೆ ನಾಟಕ ಮಾಡ್ತಾಯಿದ್ದ, ಅಮ್ಮ ನನಗೆ ಜ್ಯೂಸು ಬೇಡ ಜ್ಯೂಸು ಬೇಡ ಅಂತನ, ಅಂದರೆ ಕೊಡಿಸ್ಲಿ ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ಅವನಿಗೆ ಜ್ಯೂಸ್ ಕೊಡಿಸಿ ಹಂಗೆ ಜುಮ್ಕಿ ತೊಗೊಂಬಂದಿದ್ವಿ. ನಾನು ಅಲ್ಲಿ ಜುಮ್ಕಿ ತೊಗೊಳ್ಳೋದು ವೀಡಿಯೋ ಮಾಡಿರಲಿಲ್ಲ ಅಂತೇಳ್ಬಿಟ್ಟು ಅಲ್ಲಿ ಜುಮ್ಕಿನ ನಿಮಗೆ ತೋರಿಸ್ತಾ ಇದ್ದೀನಿ. ಜಶುಗೆ ಜ್ಯೂಸನ್ನ ಕುಡಿಸ್ದೆ, ಪೈನಾಪಲ್ಲು ಕುಡಿಸ್ಬಿಟ್ಟು ಮನೆ ಹತ್ರ ಬಂದ್ವಿ ನಾವು. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚೆನ್ನಾಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್, ಟೇಕ್ ಕೇರ್.